Budget 2025ದಲ್ಲಿ ಬಹಳಷ್ಟು ಸರ್ಪ್ರೈಸ್ಗಳನ್ನು ಕೊಟ್ಟರು. ಎಸ್ಪೆಷಲಿ ಈ ಯಾರ ಇನ್ಕಮ್ 12 ಲಕ್ಷ ಅಥವಾ 12 ಲಕ್ಷಕ್ಕಿಂತ ಕೆಳಗಡೆ ಇದೆಯಲ್ಲ, ಅವ್ರ ಟ್ಯಾಕ್ಸ್ ಲೈಬಿಲಿಟಿ ಕಂಪ್ಲೀಟ್ಲಿ ಜೀರೋ ಆಗಿಬಿಟ್ಟಿದೆ. ಸೊ ಇದನ್ನು ನೋಡಿಬಿಟ್ಟು ನನ್ನ ಒಬ್ಬ ಕ್ಲೈಂಟ್ ಏನು ಕೇಳಿದ್ರು ಅಂದರೆ, ಸರ್, ನಂದು ರೆಂಟಲ್ ಇನ್ಕಮ್ಮು ಅಥವಾ ಬಾಡಿಗೆಯಿಂದ ಬರುವಂಥ ಆದಾಯ ಪ್ರತಿ ವರ್ಷಕ್ಕೆ 20 ಲಕ್ಷ ಅಥವಾ 20 ಲಕ್ಷಕ್ಕಿಂತ ಕೆಳಗಡೆ ಇದ್ದರೆ ಅದರ ಟ್ಯಾಕ್ಸ್ ಲಯಬಿಲಿಟಿ ಜೀರೋ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದು ನಿಜನಾ ಅಂತ. ಅದು ನಿಜ. ಅದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ Budget 2025ದಲ್ಲಿ ಪರ್ಸನಲ್ ಟ್ಯಾಕ್ಸೇಷನ್ಗೆ ಅಂತ ಬಂದಾಗ ಎರಡು ಬಿಗ್ ಚೇಂಜಸ್ ಅನ್ನ ಮಾಡಿದ್ರು, ಎಸ್ಪೆಷಲಿ new tax regime ಗೆ. ಅಲ್ಲಿ ಏನು ಮಾಡಿದ್ರು ಅಂದರೆ, ಈ ಟ್ಯಾಕ್ಸ್ ಸ್ಲ್ಯಾಬ್ಗಳನ್ನು ಚೇಂಜ್ ಮಾಡಿದ್ರು. ಅದ್ರ ಪ್ರಕಾರ ಅದಕ್ಕೆ ಅಪ್ಲೈ ಆಗುವಂಥ ರೇಟನ್ನು ಕೂಡ ಚೇಂಜ್ ಮಾಡಿದರು. ಅದರ ಜೊತೆಗೆ ಈ Sec.87A deduction applicability ಮೊದಲು 7 ಲಕ್ಷದವರೆಗೆ ಮಾತ್ರ ಇತ್ತು, ಅದನ್ನು ಎಕ್ಸ್ಟೆಂಡ್ ಮಾಡಿಬಿಟ್ಟು 12 ಲಕ್ಷದವರೆಗೆ ಮಾಡಿದರು. ಸೊ ಈ ಎರಡು ಬಿಗ್ ಚೇಂಜಸ್ಸಿಂದ ಯಾರ ಟ್ಯಾಕ್ಸೇಬಲ್ ಇನ್ಕಮ್ಮು 12 ಲಕ್ಷ ಅಥವಾ 12 ಲಕ್ಷಕ್ಕಿಂತ ಕೆಳಗಿದೆಯಲ್ಲ, ಅವ್ರಿಗೆಲ್ಲರಿಗೂ ಟ್ಯಾಕ್ಸ್ ಲೈಬಿಲಿಟಿ ಜೀರೋ ಆಗುತ್ತೆ. ಇದನ್ನು ಈ ರೆಂಟಲ್ ಇನ್ಕಮ್ಮು ಅಥವಾ ಈ ಬಾಡಿಗೆಯಿಂದ ಬರುವಂಥ ಆದಾಯ 20 ಲಕ್ಷದ ಆಗುವವರೆಗೆ, ಅಂದರೆ 20 ಲಕ್ಷದವರೆಗೆ ಇದ್ದರೆ ಅದು ಹೇಗೆ ಜೀರೋ ಆಗುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿಂಪಲ್ ಆಗಿ ನಿಮ್ಮ ರೆಂಟಲ್ ಇನ್ಕಮು ಅಥವಾ ಬಾಡಿಗೆಯಿಂದ ಬರುವಂಥ ಆದಾಯ ಪ್ರತಿ ವರ್ಷಕ್ಕೆ 20 ಲಕ್ಷ ಆಗಿದೆ ಅಂತ ತಿಳ್ಕೊಳ್ಳಿ. ಇದರ ಮೇಲೆ first as per the section 24A ನೀವು 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ನ ಡಿಡಕ್ಟ್ ಮಾಡ್ಕೊಳ್ಳಿ. ಈ 24A standard deduction ಎದಕ್ಕೆ ಅಪ್ಲೈ ಮಾಡಿದ್ದಾರೆ ಅಂದರೆ, ನೀವು ಈ ಲೆಟ್ಔಟ್ ಅಂದರೆ ಬಾಡಿಗೆ ಮನೆ ಕೊಟ್ಟಾಗ ನೀವು ಸ್ವಲ್ಪ ಈ ರಿಪೇರಿ ಮೇಂಟೆನೆನ್ಸನ್ನು ಕಾಸ್ಟನ್ನು ಬಿಯರ್ ಮಾಡ್ತೀರಿ. ಸೊ ಇದನ್ನೆಲ್ಲ ಮನಗೊಂಡು irrespective of your actual expenses, ನೀವು ಎಷ್ಟು ಖರ್ಚು ಮಾಡಿರ್ತಾರೋ ಗೊತ್ತಿಲ್ಲ, ಬಟ್ ನಿಮ್ಮ ಟೋಟಲ್ ರೆಂಟಲ್ ಇನ್ಕಮ್ ಮೇಲೆ ಈ 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಪ್ಲೈ ಆಗುತ್ತೆ. ಸೊ 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಪ್ಲೈ ಮಾಡಿದರೆ 30% ಆಫ್ 20 ಲ್ಯಾಕ್ ಅಂದರೆ 6 ಲ್ಯಾಕ್ ಆಯಿತು. ಸೊ 20 ಲ್ಯಾಕ್ ಮೈನಸ್ 6 ಲ್ಯಾಕ್ ಅಂದರೆ ಎಷ್ಟು ಉಳಿತು? 14 ಲಕ್ಷ. ನಂತರ ನಿಮಗೆ ಏನಾದರೂ ಈ ಹೋಮ್ ಲೋನ್ ಇದ್ದರೆ ನೀವೇನು ಬ್ಯಾಂಕರ್ಸಿಗೆ ಇಂಟ್ರೆಸ್ಟ್ ಕಟ್ಟಿರ್ತೀರಲ್ಲ ಒಂದು ವರ್ಷದಲ್ಲಿ, ಅದು ಏನಾದರೂ 2 ಲಕ್ಷದವರೆಗೆ ಇದ್ದರೆ ಅಂಡರ್ the section 24B ಅದನ್ನು ಕೂಡ ನೀವು ಡಿಡಕ್ಷನ್ ಮಾಡ್ಬೋದು. ಸೊ 14 ಲಕ್ಷದಲ್ಲಿ 2 ಲಕ್ಷ ಈ ಇಂಟ್ರೆಸ್ಟ್ ನೀವೇನು ಬ್ಯಾಂಕಿಗೆ ಕೊಟ್ಟಿರ್ತೀರಲ್ಲ ಅದನ್ನು ಕೂಡ ಡಿಡಕ್ಟ್ ಮಾಡಿದ್ರೆ ನೆಟ್ ಇನ್ಕಮ್ ಏನಾಗುತ್ತೆ ಅಂದರೆ 12 ಲ್ಯಾಕ್ ಆಗುತ್ತೆ. ಸೊ 12 ಲ್ಯಾಕ್ ಆದಾಗ as per the new tax slab ನಿಮ್ಮ ಟ್ಯಾಕ್ಸ್ ಲೈಬಿಲಿಟಿ ಜೀರೋ ಆಗುತ್ತೆ. As simple as that. But ಇದರಲ್ಲಿ ನೀವು 2-3 ಕಂಡೀಷನನ್ನು ನೋಡಬೇಕಾಗತ್ತೆ. ಒಂದು, ನಿಮಗೆ ಈ 20 ಲ್ಯಾಕ್ ರೆಂಟಲ್ ಇನ್ಕಮು ಅಥವಾ ಬಾಡಿ ಇನ್ಕಮ್ ಬಿಟ್ಟು ಬೇರೆ ಯಾವುದೇ ಇನ್ಕಮ್ ಇರಬಾರ್ದು. ಎರಡನೇ ಕಂಡೀಷನ್ನು ಅಂದರೆ ಈ 20 ಲಕ್ಷಕ್ಕಿಂತ ಹೆಚ್ಚಿಗೆ ಇದ್ದರೆ ಈ ಟ್ಯಾಕ್ಸ್ ಲೈಬಿಲಿಟಿ ಅಪ್ಲೈ ಆಗಲ್ಲ.
ಎರಡನೇ ಕಂಡೀಷನ್ನು, ನೀವು ಹೋಮ್ ಲೋನ್ ತೊಗೊಂಡಿರ್ಬೇಕು ಅಪ್ ಟು 2 ಲ್ಯಾಕ್, ನೀವು ಇಂಟ್ರೆಸ್ಟ್ ಪೇ ಮಾಡಿರ್ಬೇಕು in that particular financial year. ಮೂರನೇ ಕಂಡೀಷನ್ನು, ನೀವು ನ್ಯೂ ಟ್ಯಾಕ್ಸ್ ರೆಜಿಮನ್ನು ಅಡಾಪ್ಟ್ ಮಾಡ್ಕೋಬೇಕು. ಸೊ ಈ ಮೂರು ಕಂಡೀಷನ್ ಏನಾದರೂ ನೀವು ಅಡಾಪ್ಟ್ ಮಾಡ್ಕೊಂಡ್ರೆ ನಿಮ್ಮ ರೆಂಟಲ್ ಇನ್ಕಮ್ಮು ಅಥವಾ ಬಾಡಿಗೆಯಿಂದ ಬಂದಿರುವಂಥ ಆದಾಯ ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ. ಅಕಸ್ಮಾತ್ ನಿಮ್ಮ ಇನ್ಕಮ್ಮು, ಈ ರೆಂಟಲ್ ಇನ್ಕಮ್ 20 ಲಕ್ಷ, ಬೇರೆ ಸ್ಯಾಲ್ರಿ ಇನ್ಕಮ್ಮು ಅಥವಾ ಇನ್ಕಮ್ ಫ್ರಮ್ ಅದರ್ ಸೋರ್ಸು ಏನಾದರೂ ಸ್ವಲ್ಪ ಹೆಚ್ಚಿಗಿದ್ರೆ ಈ ರೂಲ್ಸು ಅಪ್ಲೈ ಆಗಲ್ಲ. ನೀವು ಅದಕ್ಕೆ ಸಪ್ರೇಟಾಗಿ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ನಿಮ್ಮ ಟ್ಯಾಕ್ಸ್ ಲೈಬಿಲಿಟಿ ಚೇಂಜ್ ಆಗುತ್ತೆ. ಆವಾಗ ನೀವು ಸ್ವಲ್ಪ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಸೊ ಈ ರೂಲ್ ಅಪ್ಲೈ ಆಗೋದು ಒಂದನೇದ್ದು, ನಿಮ್ಮ ರೆಂಟಲ್ ಇನ್ಕಮ್ಮು 20 ಲಕ್ಷ ಆಗಿರಬೇಕು, ಅದು ಬಿಟ್ಬಿಟ್ಟು ಬೇರೆ ಇನ್ಕಮ್ ಇರಬಾರ್ದು. ಎರಡನೇದ್ದು, ಹೋಮ್ ಲೋನ್ ಇರಬೇಕು, ಅಪ್ ಟು 2 ಲ್ಯಾಕ್ ಇಂಟ್ರೆಸ್ಟನ್ನು ಪೇ ಮಾಡಿರಬೇಕು. ಮೂರನೇ ಕಂಡೀಷನ್ನು, ನೀವು ಟ್ಯಾಕ್ಸ್ ರಿಜಿಮ್ ಅಂದರೆ ನ್ಯೂ ಟ್ಯಾಕ್ಸ್ ರಿಜಿಮನ್ನು ಅಡಾಪ್ಟ್ ಮಾಡ್ಕೊಂಡಿರ್ಬೇಕು. ಈ ಮೂರು ಕಂಡೀಷನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಇನ್ಕಮ್ಮು ಅಥವಾ ರೆಂಟಲ್ ಇನ್ಕಮ್ಮು ಅಥವಾ ಬಾಡಿಗೆ ಆದಾಯ ಪ್ರತಿ ವರ್ಷಕ್ಕೆ 20 ಲಕ್ಷ ಇದ್ದರೂ ಕೂಡ ಅದರ ಮೇಲೆ ನಿಮ್ಮ ಟ್ಯಾಕ್ಸ್ ಲಯಬಿಲಿಟಿ ಜೀರೋ. ಸಿಂಪಲ್ ಆಗಿದೆ, ನೀವು ಕೂಡ ಅಡಾಪ್ಟ್ ಮಾಡ್ಕೋಬೋದು. I think ಈ ಕಾನ್ಸೆಪ್ಟನ್ನು ನಾನು ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. Thank you for watching this video.